ಕುಮಟಾದಲ್ಲಿ ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಸಾಂಸ್ಕೃತಿಕ ಸಂಸ್ಥೆಯನ್ನು ಸ್ಥಾಪಿಸಿ ಸೌರಭದ ಹೆಸರಿನಲ್ಲಿ ಮುನ್ನಡೆಸಿದ ದಿವಂಗತ ಡಾಕ್ಟರ್ ಅನಿಲ್ ಹೆಗಡೆಯವರಿಗೆ ಸೌರಭ ಸಂಸ್ಥೆಯ ವತಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಭಾವವಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಉದ್ಯಮಿ ಹಾಗೂ ಸೌರಭ ಸಂಸ್ಥೆಯ ಅಧ್ಯಕ್ಷ ಶ್ರೀಕಾಂತ್ ಭಟ್ ತುಂಬಲೆಮಠ ಅವರು, ಕುಮಟಾದಲ್ಲಿ ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಸಾಂಸ್ಕೃತಿಕ ಸಂಸ್ಥೆಯನ್ನು ಸ್ಥಾಪಿಸಿ ಸೌರಭದ ಹೆಸರಿನಲ್ಲಿ ಮುನ್ನಡೆಸಿದ ಡಾಕ್ಟರ್ ಅನಿಲ್ ಹೆಗಡೆ ಅವರ ಅಗಲುವಿಕೆ ಸೌರಭದ ಪಾಲಿಗೆ ತಾಯಿಯನ್ನು ಕಳೆದುಕೊಂಡ ಭಾವ ಮೂಡಿಸಿದೆ. ಸೌರಭ ಸಂಸ್ಥೆಯ ಮೂಲಕ ರಾಜ್ಯ, ರಾಷ್ಟ್ರೀಯ ಹಾಗೂ ಕಾರ್ಯಕ್ರಮಗಳನ್ನು ಸಂಯೋಜಿಸುವ ಕಾರ್ಯದಲ್ಲಿ ಡಾಕ್ಟರ್ ಅನಿಲ್ ಹೆಗಡೆ ಅವರ ಕಾರ್ಯವೈಖರಿಯನ್ನು ನಾವು ಕಂಡಿದ್ದೇವೆ. ಸಮಾಜದ ನೋವು ನಲಿವಿಗೆ ಸ್ಪಂದಿಸುವ ಅವರ ಆ ಗುಣ ನಮ್ಮೆಲ್ಲರಿಗೆ ಮಾದರಿಯಾಗುವಂಥದ್ದು. ಸೌರಭ ಸಂಸ್ಥೆ ಎಂದರೆ ಅವರಿಗೆ ತುಂಬು ಪ್ರೀತಿಯ ಸಂಸ್ಥೆಯಾಗಿತ್ತು. ಅವರು ಅದೆಷ್ಟು ದೊಡ್ಡ ವ್ಯಕ್ತಿಯಾಗಿದ್ದರೂ ಸರಳವಾಗಿ ಜನರ ಜೊತೆಗೆ ಬದುಕುತ್ತಿದ್ದರು ಎಂದರು.
ಇವತ್ತು ನಮ್ಮೊಂದಿಗಿಲ್ಲ. ಬಹಳ ಬೇಸರದ, ದುಃಖದ ಸಂಗತಿ ಇದು. ಅವರನ್ನು ನಾನು ಸಾಕಷ್ಟು ಹತ್ತಿರದಿಂದ ನೋಡಿದ್ದೇನೆ. ಅವರು ಒಬ್ಬ ತುಂಬಾ ಪ್ರಾಕ್ಟಿಕಲ್ ಮನುಷ್ಯ, ಪ್ರಾಯೋಗಿಕ ಮನುಷ್ಯ. ನನ್ನ ಮಟ್ಟಿಗೆ ಹೇಳಬೇಕಂದ್ರೆ ಅವರು ನನಗೆ ಫ್ರೆಂಡ್, ಫಿಲಾಸಫರ್ ಅಂಡ್ ಗೈಡ್ ಇದ್ದ ಹಾಗೆ. ಅವರ ಯಾವತ್ತೂ ವಿಚಾರಗಳು ಯಾವತ್ತೂ ಪ್ರಾಯೋಗಿಕವಾಗಿ ಇರ್ತಾ ಇತ್ತು ಮತ್ತು ನೇರ ನಡೆ ನುಡಿ, ಸರಳ ಸಜ್ಜನಿಕೆ ಅವರ ವೈಶಿಷ್ಟ್ಯ. ಅವರು ವಿಚಾರ ಯಾವತ್ತೂ ಉನ್ನತ ಮಟ್ಟದಲ್ಲಿ ಇರ್ತಾ ಇತ್ತು. ಆ, ಹೊಸತನಗಳನ್ನು ಅವರು ಸದಾ ಆವಿಷ್ಕಾರ ಮಾಡ್ತಾ ಇದ್ರು. ತಮ್ಮನ್ನ ಅವರು ಸಮಾಜದಲ್ಲಿ ಸಾಕಷ್ಟು ತೊಡಗಿಸಿಕೊಂಡಿದ್ರು. ಸಾಮಾನ್ಯವಾಗಿ ನಾವು ನೋಡ್ತೇವೆ, ವೈದ್ಯಕೀಯ ವೃತ್ತಿಯಲ್ಲಿರೋರು ವೈದ್ಯಕೀಯ ವೃತ್ತಿಯನ್ನು ಬಿಟ್ಟು ಬೇರೆ ಯಾವುದೇ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಳ್ಳುವುದು ಬಹಳ ಕಡಿಮೆ. ಎಲ್ಲೋ ಒಬ್ಬಿಬ್ಬರು ತೊಡಗಿಸ್ಕೊಳ್ತಾರೆ ಬಿಟ್ರೆ ಬಹಳ ಜನ ತೊಡಗಿಸ್ಕೊಳ್ಳುವುದಿಲ್ಲ. ಅಂತಹ ಒಬ್ಬಿಬ್ಬರಲ್ಲಿ ನಮ್ಮ ಡಾಕ್ಟರ್ ಅನಿಲ್ ಹೆಗಡೆ ಅವರು ಮುಖ್ಯರು. ನಮ್ಮ ಹವ್ಯಕ ಸಮಾಜ ಸೇವಾ ಸಂಘ ಕಾಂಚಿಕಾಂಬ ವಲಯ ಇದರ ಸಂಸ್ಥಾಪಕ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಅಲ್ಲಿಯ ಯಕ್ಷಗಾನ ಯಕ್ಷ ಸಂಪದದ ಹುಟ್ಟಿಗೂ ಅವರು ಕಾರಣೀಕರ್ತರು. ಹಾಗೆ ನಮ್ಮ ಸೌರಭದ ಸಂಸ್ಥಾಪಕ ಅಧ್ಯಕ್ಷರಾಗಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಈ ಸಂಸ್ಥೆ ಜನ್ಮ ತಾಳಲಿಕ್ಕೆ ಅವರು ಮೂಲ ಕಾರಣೀಕರ್ತರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಸೆಲ್ಕೋದ ಸಿಇಒ ಹಾಗೂ ಸೌರಭ ಸಂಸ್ಥೆಯ ಉಪಾಧ್ಯಕ್ಷ ಮೋಹನ್ ಹೆಗಡೆ ಮಾತನಾಡಿ, ಕಲೆ ಹಾಗೂ ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಡಾಕ್ಟರ್ ಅನಿಲ್ ಹೆಗಡೆ ಅವರು ಸಮಾಜಕ್ಕೆ ಮಾದರಿಯಾದವರು. ಸಂಗೀತ ಕಲೆಯನ್ನು ಜೀವನದ ಭಾಗವಾಗಿಸಿಕೊಂಡವರು ಅವರು. ಯಾವುದೇ ವಿಷಯದಲ್ಲಿಯೂ ತಮ್ಮ ನಿರ್ಧಾರವನ್ನು ಹೇಳುವಲ್ಲಿ ಯಾವುದೇ ಸಂಕೋಚವಿಲ್ಲದ ನೇರ ನುಡಿಯ ವ್ಯಕ್ತಿತ್ವದವರಾಗಿದ್ದರು ಎಂದು ಅಭಿಪ್ರಾಯಪಟ್ಟರು.
ಸೌರಭ ಸಂಸ್ಥೆಯ ಸದಸ್ಯ ಕಿರಣ್ ಭಟ್ ಮಾತನಾಡಿ, ಡಾಕ್ಟರ್ ಅನಿಲ್ ಹೆಗಡೆ ಅವರ ಪರಿಚಯ ಬಹಳ ಹಿಂದಿನಿಂದಲೂ ಇದೆ. ಅವರು ನಮ್ಮ ಮನೆಯ ವೈದ್ಯರಂತೆ ಇದ್ದವರು, ಜೊತೆಗೆ ನಮಗೆ ಮಾರ್ಗದರ್ಶಕರಾಗಿ ಇದ್ದವರು. ಅಂತವರನ್ನು ಕಳೆದುಕೊಂಡಿದ್ದು ನಿಜವಾಗಿಯೂ ನೋವಿನ ಸಂಗತಿ ಎಂದರು. ಗಣೇಶ್ ಜೋಶಿ ಸಂಕೊಳ್ಳಿ ಮಾತನಾಡಿ, ಭೌತಿಕವಾಗಿ ಡಾಕ್ಟರ್ ಅನಿಲ್ ಹೆಗಡೆ ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ಅಮೂರ್ತವಾಗಿ ಅವರು ನಮ್ಮ ಜೊತೆ ಶಾಶ್ವತವಾಗಿ ನೆಲೆಸಿರುತ್ತಾರೆ, ನಮ್ಮನ್ನು ಮಾರ್ಗದರ್ಶನ ಮಾಡುತ್ತಾರೆ ಎಂಬ ನಂಬಿಕೆ ನಮ್ಮದು ಎಂದರು. ಸೌರಭ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಅರುಣ್ ಹೆಗಡೆ, ಕೋಶಾಧ್ಯಕ್ಷ ಎಸ್ವಿ ಹೆಗಡೆ, ಸೌರಭದ ನಿರ್ದೇಶಕ ಡಿಜಿ ಹೆಗಡೆ, ಸಹ ಕಾರ್ಯದರ್ಶಿ ವಿನಾಯಕ್ ಹೆಗಡೆ ಕಟ್ಟೆ, ಆನಂದ್ ಹೆಗಡೆ ನುಡಿನಮನ ಸಲ್ಲಿಸಿದರು.
ವೈದ್ಯಕೀಯ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ ಎಲ್ಲವೂ ಒಬ್ಬನಲ್ಲಿ ಮೇಳೈಸುವುದು ಬಹಳ ಅಪರೂಪ. ಆದರೆ ವೃತ್ತಿಯ ಕ್ಷೇತ್ರದಲ್ಲೂ ಕೂಡ ಅತ್ಯಂತ ಸಮರ್ಥರು. ಇವತ್ತು ಕೂಡ ನಾವು ಅವತ್ತು ಅವರ ಒಂದು ಸದ್ಗತಿ ಸದ್ಗತಿಯಾದ ದಿವಸ ನಾವು ನೋಡಿದಾಗ ಎಲ್ಲ ಜಾತಿಯವರು ಕೂಡ ಅವತ್ತು ಬಂದಿರೋದು ಬಹಳ ವಿಶೇಷ. ಮುಸ್ಲಿಮರು ಕೂಡ ಅಲ್ಲಿದ್ರು, ಕ್ರಿಶ್ಚಿಯನ್ಸ್ ಕೂಡ ಇದ್ರು, ಇದರ ಎಲ್ಲ ವರ್ಗದವರು ಕೂಡ ಅಲ್ಲಿದ್ರು. ವಿಶೇಷವಾಗಿ ಬಡವರಿದ್ರು, ಅದು ಮತ್ತೆ ವಿಶೇಷ. ಯಾಕೆಂದ್ರೆ ಆ ರೀತಿಯ ಒಂದು ಪ್ರೀತಿಯ ಸಂಪಾದನೆಯನ್ನು ಡಾಕ್ಟರ್ ಅನಿಲ್ ಹೆಗ್ಡೆ ಅವರು ಮಾಡಿಕೊಂಡಿದ್ರು ಅನ್ನೋದಕ್ಕೆ ಅದೇ ದ್ಯೋತಕ ಅನ್ನುವಂತಹದ್ದು. ನಿರ್ಭೀಡೆಯ ವ್ಯಕ್ತಿತ್ವ, ಕಂಡದ್ದನ್ನು ನೇರವಾಗಿ ಹೇಳ್ಬಿಡುವಂಥವ್ರು, ಯಾರಿಗೂ ನೋವಾಗ್ತಾ ಇಲ್ಲ ಗೊತ್ತಿಲ್ಲ, ಕಂಡದ್ದು. ಯಾಕಂದ್ರೆ ಸತ್ಯದ ಆ, ಕಡೆಗೆ ಇರುವಂಥವ್ರು ಆಗಿರೋದ್ರಿಂದ ನಿಷ್ಠುರವಾಗಿ ಹೇಳುವಂಥವ್ರು. ಆದರೆ ಮನಸ್ಸು ಅಷ್ಟೇ ಮೃದುವಾದದ್ದು. ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ಅಷ್ಟೇ ಸಮರ್ಥರು. ಸಾಮಾಜಿಕ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಮೋಹನ್ ಹೆಗಡೆ ಅವರೆಲ್ಲ ಹೇಳಿದ್ದಾರೆ, ಆ ದೇವಸ್ಥಾನದ ಜೀರ್ಣೋದ್ಧಾರ ಆಗಿರಬಹುದು ಅಥವಾ ಹೆಗಡೆಯ ನರಸಿಂಹ ದೇವಸ್ಥಾನದ ಸಂಪೂರ್ಣ ಜೀರ್ಣೋದ್ಧಾರದ ಜವಾಬ್ದಾರಿಯನ್ನು ತೆಗೆದುಕೊಂಡು, ವಿಶೇಷ ನೋಡಿ, ಒಬ್ಬ ವ್ಯಕ್ತಿಯ ವಿಶೇಷ, ದೊಡ್ಡ ಪ್ರಮಾಣದ ಸೇವೆಯನ್ನು ಸಲ್ಲಿಸಿದಾಗ ಕೆಲವು ಕಾಲವಾದರೂ ಅಲ್ಲಿ ನಿಲ್ಲಕ್ಕೆ ಮನುಷ್ಯರು ಬಯಸ್ತಾರೆ. ಆದ್ರೆ ಅನಿಲ್ ಹೆಗಡೆಯವರು ಯಾವಾಗ ಜೀರ್ಣ ಜೀರ್ಣಾಷ್ಟ ಬಂದುವ ಇನ್ನಿತರ ಏನು ಆ ದೇವಸ್ಥಾನದ ಒಂದು ಕಾರ್ಯಗಳಾಗಿದೆ, ಆ ತಕ್ಷಣದಲ್ಲಿ ಅಧಿಕಾರವನ್ನು, ಅಂದ್ರೆ ಆ ಒಂದು ಮುಖ್ಯಸ್ಥರ ಒಂದು ಆ ದೇವಸ್ಥಾನ ನಿರ್ವಹಣೆ ಮಾಡುವಂತ ಮುಖ್ಯಸ್ಥರ ಅಧಿಕಾರವನ್ನು ಮತ್ತೊಬ್ಬರಿಗೆ ತಕ್ಷಣ ವಹಿಸಿಕೊಟ್ಟು, ಇನ್ನು ಮುಂದೆ ನೀನು ನೋಡ್ಕೊಳ್ಬೇಕು, ನನ್ನ ಜವಾಬ್ದಾರಿ ಮುಗೀತು, ಇನ್ನು ಮುಂದೆ ನೀನು ನೋಡ್ಕೊಳ್ಬೇಕು ಅಂತೇಳಿ ಮತ್ತೊಬ್ಬ ಮುಖ್ಯಸ್ಥರನ್ನು ನೇಮಕ ಮಾಡಿದರೆ ಇದರ ಹಿಂದೆ ಬಹಳ ಸಂದೇಶ ಇದೆ.
ಸಭೆಯಲ್ಲಿ ಯಕ್ಷಗಾನ ಸಂಶೋಧನಾ ಕೇಂದ್ರದ ಕಾರ್ಯದರ್ಶಿಗಳಾದ ವಸಂತ್ ಭಟ್, ಶ್ರೀಮತಿ ಜಯಲಕ್ಷ್ಮಿ ಭಟ್ ಇನ್ನಿತರರು ಹಾಜರಿದ್ದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಆರಂಭದಲ್ಲಿ ಸೌರಭದ ವತಿಯಿಂದ ಡಾಕ್ಟರ್ ಅನಿಲ್ ಹೆಗಡೆ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಾಯಿತು. ಅರುಣ್ ಹೆಗಡೆ ಅವರು ಸಭೆಗೆ ಆಗಮಿಸಿದ ಎಲ್ಲರನ್ನೂ ಸ್ವಾಗತಿಸಿ ಕೊನೆಗೆ ವಂದನಾರ್ಪಣೆಗೈದರು. Nudisiri news desk, Honnavar.